ಬಂಧುಗಳೇ ನಮಸ್ಕಾರ. ದಶದಿಕ್ಕು ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆತ್ಮೀಯರೇ, ಇವತ್ತು ಒಂದು ಎಂಟರ ನಡಿಗೆ ಆರೋಗ್ಯದ ಕಡೆಗೆ ಎಂಬತಕ್ಕಂಥ ವಿಚಾರವಾಗಿ ಕುರಿತು ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗ ಎಲ್ರಿಗೂ ಸಹ ಈ ವಾಕಿಂಗ್ ಹೋಗ್ತಕ್ಕಂಥ ಅಭ್ಯಾಸ, ವಾಯುವಿಹಾರ ಮಾಡ್ತಕ್ಕಂಥ ಅಭ್ಯಾಸ ಎಲ್ಲರಿಗೂ ಉಂಟು. ಆದರೆ ತುಂಬ ಚಳಿ ಇದೆ, ಹೊರಗಡೆ ಹೋಗಲಿಕ್ಕೆ ಆಗೋದಿಲ್ಲ, ತುಂಬ ಮಳೆ ಬರ್ತಾ ಇದೆ. ಈಗ ಮಳೆ ಈಗ ಬರ್ತಕ್ಕಂಥ ಸೈಕ್ಲೋನ್ ಎಫೆಕ್ಟು, ಇಂಥ ಸಂದರ್ಭದಲ್ಲಿ ಹೊರಗಡೆ ಹೋಗಿ ವಾಕಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. ಕೆಲವರಿಗೆ ಬಹಳ ಬೇಗ ಡ್ಯೂಟಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ವಾಕಿಂಗ್ ಹೋಗೋದಕ್ಕೆ ಅವಕಾಶ ಇರೋದಿಲ್ಲ. ಮತ್ತು ಸಂಜೆ ವೇಳೆ ಬಹಳ ತಡವಾಗಿ ಮನೆಗೆ ಬರ್ತೀರಾ, ಅಂಥ ಸಂದರ್ಭದಲ್ಲಿ ಈ ವಾಕಿಂಗ್ ಹೋಗ್ತಕ್ಕಂತಹ ಒಂದು ಸಮಯ ಸಿಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ವಾಕಿಂಗನ್ನು ಮಾಡೋದು ಹೇಗೆ, ಅಥವಾ ನಮ್ಮ ದೇಹಕ್ಕೆ ವ್ಯಾಯಾಮವನ್ನು ಕೊಡೋದು ರೀತಿ ಹೇಗೆ ಅಂತಕ್ಕಂಥ ವಿಚಾರವನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಮಿತ್ರರೇ, ಈಗ ಮನೆಯಲ್ಲಿ ಹೆಣ್ಮಕ್ಳು ಅಡುಗೆ ಮಾಡ್ತಾನೆ ಈ ಒಂದು ಎಂಟರ ನಡಿಗೆಯನ್ನು ಮಾಡ್ಬೋದು, ಅಥವಾ ಮಕ್ಕಳಿಗೆ ಏನು ಗೃಹ ಪಾಠವನ್ನು ಹೇಳ್ಕೊಡ್ತಾನೆ ಈ ವಾಕಿಂಗನ್ನು ಮಾಡಬಹುದು, ಅಥವಾ ಈ ಬೇರೆ ಏನಾದರೂ ಕೆಲಸವನ್ನು ನಿರ್ವಹಣೆ ಮಾಡ್ತಾನೆ ಈ ಕೆಲಸ ಮಾಡ್ಬೋದು. ಎಂಟರ ನಡಿಗೆ ಆರೋಗ್ಯದ ಕಡೆಗೆ ಅಂತಕ್ಕಂಥ ಈ ಕಾನ್ಸೆಪ್ಟು ಯಾಕಪ್ಪ ಅಂದರೆ, ಎಂಟು ಅಂತಕ್ಕಂಥದ್ದು ಸಂಖ್ಯಾಶಾಸ್ತ್ರದಲ್ಲಿ ಶನಿದೇವರ ಒಂದು ಸಂಖ್ಯೆ ಆಗ್ತದೆ. ಶನಿದೇವರು ಆಯುಷ್ಯಕಾರಕರಾಗಿದ್ದಾರೆ ಮತ್ತು ಈ ಆಯುಷ್ಯ ಮತ್ತು ಆರೋಗ್ಯಕ್ಕೆ ನಂಟಿರೋದ್ರಿಂದ ಮೂಲಕ ಈ ಒಂದು ನಡಿಗೆ ಮೂಲಕ ನಾವು ಆರೋಗ್ಯವನ್ನು ಮತ್ತು ಆಯುಷ್ಯವನ್ನು ಪಡಿಬೋದು ಅಂತಕ್ಕಂಥದ್ದನ್ನ ಹೇಳ್ತಾ, ಈ ಎಂಟರ ನಡಿಗೆಗೆ ಏನಿಲ್ಲ, ಎಷ್ಟು ಸ್ಥಳಾವಕಾಶ ಇದೆ ನಮ್ಮ ಮನೆಯಲ್ಲಿ ಅಥವಾ ಇರ್ತಕ್ಕಂಥ ಜಾಗದಲ್ಲಿ ನಾವು ಅವಕಾಶವನ್ನು ಮಾಡಿಕೊಂಡು ಎಂಟರ ನಡಿಗೆಯನ್ನು ಮಾಡೋದ್ರ ಮೂಲಕ ಯಾವ ರೀತಿ ನಮ್ಮ ಏನು ದೈನಂದಿನ ಒಂದು ವಾಕಿಂಗನ್ನು ಪೂರ್ಣ ಮಾಡ್ಬೋದು ಅಂತಕ್ಕಂಥದ್ದನ್ನ ಇವತ್ತು ನಾನು ಹೇಳ್ತೀನಿ. ಆದ್ಮೇಲೆ ವಾಕಿಂಗ್ ವಾಯುವಿಹಾರ ಅಂದರೆ ಮರ ಗಿಡಗಳ ಮಧ್ಯೆ ಅಥವಾ ಒಂದು ಮೈದಾನದಲ್ಲಿ ಅಥವಾ ತೋಟ ಹೊಲ ಗದ್ದೆಗಳಲ್ಲಿ ಮಾಡಿದ್ರೆ ಬಹಳ ಏನು ಒಂದು ರೀತಿ ಮನಸ್ಸಿಗೆ ಆಹ್ಲಾದ ಇರ್ತದೆ. ಆದರೆ ಅನಿವಾರ್ಯ ಸಂದರ್ಭಗಳಲ್ಲಿ ಇಂತಹ ಒಂದು ನಡಿಗೆಯನ್ನು ನಾವು ಯಾವ ರೀತಿ ಮಾಡ್ಕೋಬೋದು ಮನೆಯಲ್ಲಿ ಅಂತಕ್ಕಂಥದ್ದನ್ನ ಬನ್ನಿ ನೋಡೋಣ. ಆದ್ಮೇಲೆ ಒಂದು ಹದಿನೈದು ಹತ್ತು ಅಡಿ ಜಾಗ ಇದ್ದರೆ ಸಾಕು, ಈ ಒಂದು ಎಂಟರ ನಡಿಗೆಯನ್ನು ನಾವು ಮಾಡಬಹುದು ಅಂತಕ್ಕಂಥದ್ದು. ಎಂಟರ ನಡಿಗೆ ಆರೋಗ್ಯದ ಕಡೆಗೆ. ಆದ್ಮೇಲೆ ಇಲ್ಲಿ ನಾವು ಎಂಟರ ನಡಿಗೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಈ ಎಡಭಾಗಕ್ಕೆ ನಮಗೆ ಟ್ವಿಸ್ಟ್ ಆಗುತ್ತೆ. ಅದೇ ರೀತಿ ಈ ಒಂದು ನಾವು ಸೈಡಿಗೆ ಬಂದಂಥ ಸಂದರ್ಭದಲ್ಲಿ ಬಲಭಾಗ ಟ್ವಿಸ್ಟ್ ಆಗ್ತದೆ. ನೋಡಿ, ನೀವು ಯಾವ ರೀತಿ ನಡಿಗೆಯನ್ನು ಮಾಡ್ತೀರಾ ಅದೇ ರೀತಿ ಮಾಡ್ಬೋದು. ಬೇಕಾದರೆ ನೀವು ಸಮಯ ಇಟ್ಕೊಳ್ಳಿ, ಇಪ್ಪತ್ತು ನಿಮಿಷ ಮಾಡ್ತೀರಾ, ಮೂವತ್ತು ನಿಮಿಷ ಮಾಡ್ತೀರಾ, ಅಥವಾ ನಲವತ್ತು ನಿಮಿಷ ಮಾಡ್ತೀರಾ, ಸಮಯ ಇಟ್ಕೊಂತ ಮಾಡ್ಬೋದು.
ನಿಲ್ಸು. ನಾವು ಎಂಟರ ನಡಿಗೆಯನ್ನು ಮಾಡ್ತಾ ಜೊತೆ ಜೊತೆಯಾಗಿ ಈಗ ಒಲೆ ಮೇಲೆ ಅಡಿಗೆ ಅಡಿಗೆಗೆ ಇಟ್ಟಂಥ ಸಂದರ್ಭದಲ್ಲೂ ಮತ್ತು ಮನೆಯಲ್ಲಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾನೋ ಅಥವಾ ಮತ್ತೊಂದು ಮಗದೊಂದು ಕೆಲಸವನ್ನು ವಿಚಾರಣೆ ಮಾಡ್ತಲೂ ಸಹಿತ ಈ ಒಂದು ಎಂಟರ ನಡಿಗೆಯನ್ನು ಮಾಡ್ಬೋದು ಅಂತಕ್ಕಂಥದ್ದನ್ನ ಈ ಮೂಲಕ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಭಾರತ ಮಾತೆ.